ಹೆಂಗ್ ಜ್ವರ ಅದು ಕಡಿಮೆ ಆಗ್ಯಾವ?
ಇಲ್ಲ.
ಹ್ಮ್.
ಹ್ಮ್. ಹ್ಮ್.
ಏನು ಗುಳಿಗೆ ತೊಗೊಂಡ್ ಬಂದೇನಿ, ಗುಳಿಗೆ ತೊಗೊಳತ್ತ ಸುಖಾಸ್.
ಅಮ್ಮ ಇನ್ನ ಆರಾಮಾಗಿಲ್ಲ?
ಇಲ್ಲ.
ಅಜ್ಜ ಅಮ್ಮಗ ಆರಾಮಾಗಿಲ್ಲ?
ಇನ್ನೂ ಆರಾಮಾಗಿಲ್ಲವ? ಸಾಲಿಗೆ ಹೋಗಿಲ್ಲ?
ಸಾಲಿಗೆ ಹೋಗಿಲ್ಲ, ಅಮ್ಮನ್ ಮಾತಾಡ್ಸಕ್ ಬಂದೆ.
ಹಾ ನೋಡುವ, ಒಂದು ಅರ್ಬಿ ತೋರ್ಸ್ಕೊಂಬ, ತಣ್ಣೀರ್ ಪಟ್ಟಿ ಹಾಕೋಣಂತ ಅಮ್ಮ.
ಹ್ಮ್.
ಹಾ
ಹ್ಮ್.
ಅಜ್ಜ.
ಹ್ಮ್ ಕೊಡುವ.
ಹ್ಮ್.
ಬರೇ ಇದಾಯ್ತು ಅವನವನು ಇವ್ರು ಮುಂಜೆ ಮುಂಜಾನೆ ಎದ್ದಕ್ಕಿರಂದ್ರೆ ಸತ್ತರ ಸಾಯಲ್ಲ ಕಡಿ. ಯಾಕಳಗತ್ತಿ ಅವನವನು? ಇಲ್ಲ ಯಾರ ಸತ್ತಾರನು? ನೀರ ಸತ್ತರ ಸಾಯ ಅವನವನು. ಮೂರು ದಿನ ಆತು ಸುಮಾರು ಹಾಕಿ.
ಯಾಕಪ್ಪ ಹಂಗ್ಯಾಕ್ ಮಾತಾಡ್ತಿ? ಅಮ್ಮಾಗ ದವಾಖಾನಿ ಕರ್ಕೊಂಡ್ ಹೋಗ್ಲಾ?
ಏ ನಿನ್ನವನ ಸಾಲಿ ನಡಿ, ಸಾಲಿ ಇಲ್ಲನ? ಅಮ್ಮನ್ ನೋಡಾಕ ಬಂದ ಅಂತ ಅಮ್ಮನ ಮಾರಿ ಆಕಿ.
ಅಪ್ಪ ನಾ ಸಾಲಿಗೆ ಹೋಗಂಗಿಲ್ಲ, ಸರ್ ಹೇಳ್ಕೊಂಬಂದನ್ನ. ಇವತ್ತೊಂದ್ ದಿನ ಅಮ್ಮನ ಕಡೆ ಇರ್ತೀನಿ ನಾನು.
ಅಲ್ಲಪ್ಪ ಶರತ್ತ, ನಿನಗ ಒಂದ್ ವಾರ ಆತು ದವಾಖಾನೆ ಕರ್ಕೊಂಡು ಹೋಗೋ, ನಿಮ್ಮ ಅವ್ನ ದವಾಖಾನೆ ಕರ್ಕೊಂಡು ಹೋಗೋ ಅಂತ ಹೇಳಕತ್ತಿ. ಒಬ್ರು ಕರ್ಕೊಂಡು ಹೋಗೋಳ್ರಿ. ನೀ ನೋಡಿದ್ರೆ ನಿಮ್ಮ ಅಣ್ಣನ ಮೇಲೆ ಹಾಕ್ತಿದ್ದಿ, ನಿಮ್ಮ ಅಣ್ಣ ನೋಡಿದ್ರೆ ನಿನ್ನ ಮೇಲೆ ಹಾಕ್ತಾನ. ಆಕೆ ನೋಡ್ಕೊಳ್ಳೋರು ಯಾರು? ನೂರು ದೇವ್ರಿಗೆ ಹರಕೆ ಹೊತ್ತು ಗಂಡು ಮಕ್ಕಳು ಬೇಕು, ನನ್ನ ಗಂಡು ಮಕ್ಕಳು ಬೇಕಂತ ಹಡ್ದಲ್ಲ, ನೋಡ್ರಿ ನಿನ್ನ ಮಕ್ಕಳು.
ಅವ್ರಿಗೇನು ಅನ್ಬೇಡ, ಅವ್ರಿಗೇನು ಅನ್ನಕ್ಕೆ ಹೋಗ್ಬೇಡ.
ಹ್ಮ್ ಈಕಿಗೆ ಆರಾಮ ಆಗೋದಿಲ್ಲ, ಇವ ಅಳೋದ್ ಬಿಡೋದಿಲ್ಲ. ಹೊರಗಿದ್ರೆ ಸ್ವಲ್ಪ ನೆಮ್ಮದಿ ಅಂದಾರ ಇರ್ತೇವಿ. ಮನಿ ಬಾರ್ ಇದೇ ಕಿರಿಕಿರಿ ಹಾಕಿ ಕೇಳೋದಾತು ನಾವು.
ಯಾಕೋ ಸಂತೋಷ ಹಂಗ್ಯಾಕೆ ಮಾತಾಡ್ತಿದ್ದಿ? ನಿಮ್ಮವ್ವ ನಿಮ್ಮಿಬ್ಬರಿಗೆ ವಜ್ಜೆಗಳೇನು? ಅವನು ದವಾಖಾನೆ ಕರ್ಕೊಂಡು ಹೋಗಲ್ಲ ಅಂತಾನ, ನೀನು ಹೋಗಲ್ಲ ಅಂತಿದ್ದಿ. ನಾವೇನ್ ಅಂತ ಕರ್ಮ ಮಾಡಿವಪ್ಪ? ಹಡದ ತಂದೆ ತಾಯಿ ನೋಡ್ಕೊಡ್ರಿ ಅಂದ್ರೆ ಹಿಂಗ್ಯಾಕೆ ಮಾಡ್ತಿರೋ?
ಏ ನನ್ಗೆ ಆಗೋದಿಲ್ಲ, ನಾನೇ ಮಾಡ್ಲಾನೆಲ್ಲ. ಏ ನೀ ತೋರ್ಸ.
ಬೇಕಂದ್ರೆ ತೋರ್ಸು, ಮನಿ ಹಿರಿ ಮಗ ಇಲ್ಲ.
ನನ್ನ ಒಬ್ಬನ ಹಡ್ದಿಲ್ಲಕ್ಕಿ, ನಿನ್ನ ಹೊಡ್ದಾಳ.
ಎದಕ್ ಜಗಳ ಮಾಡಕತ್ತೀರೋ? ನಿಮ್ ದನಿ ಹೊರಗ್ ಕೇಳಾಕತ್ತೈತಿ ಅಲ್ಲಿ.
ಏನ್ ಕೇಳ್ತಿ ಚನ್ನು ನಮ್ಮ ಮನೇದು, ಬಾ ಕುಂದ್ರು. ನಮ್ಮವ್ಗ ಆರಾಮಿಲ್ಲ ಮರೆ, ತೋರ್ಸಂತ ಹೇಳಿ ನನ್ ಜೊತೆನ ಬಾಯ್ ಮಾಡಾತ ನೀವು.
ನಾ ಒಬ್ಬನೇ ಬೇಡ್ಕೊಂಡೇನು, ನಾನು ತೋರ್ಸಕಲ್ಪ ಮರೆ, ಮೊದಲ ರೊಕ್ಕಿಲ್ಲ ನಮ್ಮ ಕಡೆ.
ಅಲ್ಲೋ, ನೀವಿಬ್ರು ಹಿಂಗಂದ್ರ ಹೆಂಗ? ನಿಮ್ಮ ಅವ್ನು ತೋರ್ಸೋರ್ ಯಾರು? ಇಬ್ರು ಇಟ್ಟಿಟ್ ಹಾಕಿ ತೋರ್ಸೊಂಬಾರಿ ಹೋಗಿ.
ಏ ನನ್ ಕಡೆ ರೊಕ್ಕಿಲ್ಲ ಮರೆ, ನನಗೂ ಆಗಲ್ಲ.
ಏ ನನಗಾಗಲ್ಪ, ನನ್ನ ಬೈಲಿ ಮೊದಲ ರೊಕ್ಕಿಲ್ಲ.
ಮಕ್ಳು ಮಕ್ಳು ಅಂತಾರ, ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದು. ಹಡದ್ ತಾಯಿ ತೋರ್ಸಾಕ ಏನ್ ಒಂದ್ ನೋಡ್ತಾರ.
ನೋಡಿದೆ ಚನ್ ಬಸ್ಸು, ಹಡದ ತಾಯಿ ತೋರ್ಸನಕ್ಕ ಇಬ್ಬರು ಜಗಳ ಮಾಡ್ತಾರಪ್ಪ. ಒಂದು ತಿಂಗಳ ಆತಕಿ ನೆನಪಟ್ಲ, ನನಗೂ ದವಾಖಾನೆ ಕರ್ಕೊಂಡು ಹೋಗಕ್ಕ ಆಗ ಒಂದಾಗ್ಯದ. ನಿನಗ ಕೈ ಮುರಿ ಕೇಳ್ಕೊತೀನಪ್ಪ, ದಯವಿಟ್ಟು ಕರ್ಕೊಂಡೋಗಿ ನನ್ನ ಹೆಂಡತಿನ ತೋರಿಸ್ಕೊಂಬಾರಪ್ಪ.
ಆಯ್ತು ಮುತ್ಯ, ಅಳಾಕ್ ಹೋಗ್ಬೇಡ. ಅವ್ರು ತೋರ್ಸ್ಲಿಕ್ಕಂದ್ರ ಏನಾತು, ನಾ ತೋರಿಸ್ತೀನಿ. ಈಗ ಹೋಗಿ ಬರ್ತೀನಿ ನಾನು. ಇದನ್ನ ಔಷಧಿಗೆ ಇಟ್ಕೋ ಇದನ್ನ.
ಬ್ಯಾಡಪ್ಪ.
ಇರ್ಲಿ ಇರ್ಲಿ, ಇಟ್ಕೊ ಮುತ್ಯ, ಇರ್ಲಿ.
ಏನಾಗ್ಯದಮ್ಮ?
ಒಂದ್ ತಿಂಗಳಿಂದ ನೆಗಡಿ, ಕೆಮ್ಮು, ಜ್ವರ ಐತ್ರಿ.
ಹ್ಮ್ ಮತ್ತ ಚಳಿ ಚಳಿ ಏನ್ರ ಐತಿ?
ಹಾಂ ರೀ.
ಓಕೆ ಓಕೆ, ಹೊಳ್ಳಮ್ಮ ಕಡೆ.
ಸರ್.
ಓಕೆ. ಅಲ್ಲ, ಪೇಷಂಟ್ಗೆ ಒಂದ್ ತಿಂಗಳಿಂದ ಜ್ವರ ನೆಗಡಿ ಅದಾವಂತ ಕರ್ಕೊಂಬರಕ್ ಬರಲ್ಲ ಹಾಸ್ಪಿಟಲ್ ನೀವು?
ಅದೇ
ಏನಾಗಿಲ್ಲ, ತಲೆ ಕೆಡ್ಸ್ಕೊಬೇಡ್ರಿ. ಅವ್ರದ್ದು ಬ್ಲಡ್ ಚೆಕಪ್ ಮಾಡಿಸ್ಬೇಕು, ಎಕ್ಸ್ರಾ ತೆಗಿಸ್ಬೇಕು, ಹಾ ಅಡ್ಮಿಟ್ ಇರ್ಬೇಕಾಗತ್ತೆ. ಹೆಂಗ್ ಮಾಡೋರು?
ಆಯ್ತು, ನೀವು ಹೆಂಗಂತೀರಿ
ಹಾಂ ಆಯ್ತು, ತೊಗೊಂಡೋಗಿ ಅಡ್ಮಿಟ್ ಮಾಡ್ರಿ. ಹ್ಞೂ
ಕಾಲಿಗೆ ಬಂತು
ಸರಿ ಸರಿ, ಏನ್ ಏನಾಗಲ್ಲಪ್ಪ, ಏನಾಗಲ್ಲ, ಹೋಗಿ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಸ್ರಿ.
ಸರ್.
ಓಕೆ, ಏನಿಲ್ಲ, ಎಲ್ಲ ಕಮ್ಮಿ ಆಗಿದೆ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ.
ಹಾಂ ಸರ್,
ಸೊ ಯಾರಿಗಾದ್ರೂ ಕಳಿಸ್ರಿ, ಮೆಡಿಸಿನ್ ಬರ್ದು ಕೊಡ್ತೀನಿ.
ಹಾಂ ಸರ್, ಅದು ತೊಗೊಂಬಂದ್ಬಿಡಪ್ಪ.
ಓಕೆ.
ಚೆನ್ನ ನಿನಗೇನಾಗಲ್ಲ ಅನ್ನಪೂರ್ಣ, ಆರಾಮಾಗುತ್ತ.
ನಾ ಆರಾಮ್ ಆಗಂಗಿಲ್ಲ ಅಂತ ನಂಗೆ ಗೊತ್ತೈತಿ. ನೀ ನನ್ನ ಬಗ್ಗೆ ಚಿಂತೆ ಮಾಡಬೇಡ, ನೀ ಆರಾಮಿರು, ನಾ ಉಳಿಯಂಗಿಲ್ಲ.
ಹಂಗೆಲ್ಲ ಮಾತಾಡ್ಬೇಡ. ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅನ್ನಪೂರ್ಣ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನಿನಗೆ ಆರಾಮಾಗುತ್ತೆ. ಚನ್ನಬಸು ತೋರ್ಸಕತ್ತೇನ, ಡಾಕ್ಟರ್ ಹೇಳ್ಯಾರ ಹುಷಾರಾಗತ್ತಂತೇಳಿ. ನಿನಗೇನು ಆಗೋದಿಲ್ಲ.
ನೀ ಚಿಂತೆ ಮಾಡಬೇಡ, ನೀ ಚಂದ ಇರ, ನಾ ಉಳಿಯಂಗಿಲ್ಲ.
ನೋಡೋಣ, ಚನ್ನಂದ್ರ ಅವನ್ ದವಾಖಾನೆ ಕರ್ಕೊಂಡು ಹೋಗ್ಯಾನಂತ. ಆಕೆ ನೋಡಿದ ಆಟ ಐತಿ, ಇನ್ನ ಅಪ್ಪಗಂತ್ರ ದಮ್ಮ ತೇಕ ಐತಿ. ನಾವು ತೋರ್ಸ್ ತೋರ್ಸ್ ಅಂದ್ರೆ ಸಾಕಾಗ್ಬಿಟ್ಟೈತಿ. ಮತ್ತ ಅವನು ಉಳಿತಾನ ಇಲ್ಲ ಗೊತ್ತಿಲ್ಲ. ಮತ್ತ ನೋಡ ಹೆಂಗ್ ಮಾಡೋನು.
ನೋಡಪ್ಪ, ಅಪ್ಪನ ಹತ್ರ ನಂಬಿಸಿ ಎಲ್ಲಾರು ದೂರ ಹೋಗಿ ಬಿಟ್ಟು ಬರ್ತೇನೆ. ಮತ್ತ ಅವನ್ ಏನ್ ಮಾಡ್ತೀನಿ ನಿನಗ್ ಬಿಟ್ಟಿದ್ದ.
ಅವನ ಹ್ಮ್ ಹೆಂಗ್ ನಂಗೆ ಗೊತ್ತೈತ.
ಆದ್ರ ಒಂದ್ ಮಾತು ನೆನಪಿಟ್ಕೋ, ನಿನ್ ಮಗಳ ನೈನಾಗ ಚೆನ್ನಾಗ ಗೊತ್ತಲ್ಲಾರಂಗ್ ಮಾಡು.
ಆಯ್ತು ಬಾ.
ದವಾಖಾನೆ ಹೋಗ್ಬಾ.